ಎಲ್ಲರಿಗೂ ನಮಸ್ಕಾರ. K F E T A Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾನು ಫಿನ್ಫ್ಲೂಯೆನ್ಸರ್ಸ್ಗಳ ಬಗ್ಗೆ ಮಾತನಾಡೋದಕ್ಕೆ ಮುಂದಾಗ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ನೀವು ನಮ್ಮ youtube ಚಾನಲ್ನ ಮೊದಲ ಬಾರಿಗೆ ನೋಡ್ತಾ ಇದ್ದೀರಾ ಅಂದರೆ ಹಣಕಾಸಿಗೆ ಸಂಬಂಧಪಟ್ಟಂತಹ ದೈನಂದಿನವಾಗಿ ಹಲವಾರು ಮಾಹಿತಿನ ನಾನು ಈ youtube ಚಾನಲ್ ಮೂಲಕ ಹಂಚ್ಕೊಳ್ತಾ ಇದ್ದೇನೆ. ನಮ್ಮ youtube ಚಾನಲ್ ಆದಂಥ K F E T A Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಮತ್ತು ಪರಿವಾರದವರಿಗೆ ಮತ್ತು ಬಂಧು ಬಳಗದವರೆಲ್ಲರಿಗೂ ಸಹ ಈ ಒಂದು ಚಾನಲ್ನ ನೋಡೋದಕ್ಕೆ ಹೇಳಿ ಮತ್ತು ಸಬ್ಸ್ಕ್ರೈಬ್ ಮಾಡೋದಕ್ಕೆ ತಿಳಿಸಿ ಅಂತ ಹೇಳ್ತಾ ಇಂದಿನ ಒಂದು ಸಂಚಿಕೆನ ನಾನು ಮುಂದುವರಿಸ್ತಾ ಇದ್ದೇನೆ. ಸೊ ಈ finfluencers ಅಂದರೆ ಯಾರು? ನಿಮ್ಮ ಹಣಕಾಸಿಗೆ ತಕ್ಕಂತೆ ಹಣಕಾಸಿನ ಯಂತ್ರಗಳ ಕುರಿತಾಗಿ, ಫಿನಾನ್ಷಿಯಲ್ ಇನ್ಸ್ಟ್ರೂಮೆಂಟ್ಸ್ಗಳ ಬಗ್ಗೆ ಮಾಹಿತಿನ ನೀಡುವಂಥವ್ರನ್ನ ನಾವು finfluencers ಅಥವಾ ಫಿನಾನ್ಷಿಯಲ್ ಇನ್ಫ್ಲೂಯೆನ್ಸರ್ಸ್ ಅಂತ ಕರಿತೀವಿ. ಈ ಹಣಕಾಸಿನ ಪ್ರಭಾವವನ್ನು ನಿಮಗೆ ಅದರಲ್ಲೂ ಬಜೆಟಿಂಗ್ ಆಗಿರಲಿ, ಸೇವಿಂಗ್ಸ್ ಆಗಿರಲಿ, investment ಆಗಿರಲಿ, ಹೂಡಿಕೆ, ಉಳಿತಾಯ, ಈ ರೀತಿ ಹಲವಾರು ಖರ್ಚುಗಳು, ಖರ್ಚುಗಳ ಕುರಿತಾದ ನಿಯಂತ್ರಣ, ಸಾಲ ಎಲ್ಲದರ ಕುರಿತಾದಂಥ ಮಾಹಿತಿನ ಹಂಚ್ಕೊಳ್ಳೋರನ್ನ ನಾವು ಫಿನ್ಫ್ಲೂಯೆನ್ಸರ್ ಅಂತ ಕರಿತೀವಿ. ಸೊ ಈ finfluencers ಅವರು ಹೇಳುವಂಥ ಮಾತುಗಳೆಲ್ಲ ನಿಜವಾಗಿರುತ್ತಾ? ಭಾಳಷ್ಟು ಜನ ಹಲವಾರು ಉಪಯುಕ್ತಕರವಾದಂಥ ವಿಷಯಗಳನ್ನು ಹಂಚ್ಕೊಂಡ್ರು ಸಹ ಕೆಲವು ಇನ್ಫ್ಲೂಯೆನ್ಸರ್ಸ್ಗಳು ತಮ್ಮ ಒಂದು ಮಾರ್ಕೆಟಿಂಗ್, ಸೆಲ್ಫ್ ಮಾರ್ಕೆಟಿಂಗ್, ಸೆಲ್ಫ್ ಪ್ರಮೋಷನ್ಗೆ ತೊಡಗಿಕೊಂಡಿರ್ತಾರೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಸೊ ಈ ರೀತಿ ಸೆಲ್ಫ್ ಮಾರ್ಕೆಟಿಂಗ್, ಸೆಲ್ಫ್ ಪ್ರಮೋಷನ್ ಮಾಡೋರು ಹೇಗೆ ಅಂತಂದರೆ, ಅವ್ರು ನೀಡುವಂಥ ಮಾಹಿತಿ ಶೇಕಡ ಐವತ್ತರಷ್ಟು ಇರುತ್ತೆ. ಇನ್ನೂ ಶೇಕಡ ಐವತ್ತರಷ್ಟು ನೀವು ಅವರಿಗೆ ಹಣವನ್ನು ಕಟ್ಟಿಬಿಟ್ಟು ಮಾಹಿತಿನ ಪಡ್ಕೊಬೇಕು ಅನ್ನುವಂಥ ವಿಷಯನ ಹೇಳ್ತಾರೆ. ಸೊ ಹಣವನ್ನು ಕಟ್ಟೋದು ಅಂದರೆ ಏನು ಅಂತಂದರೆ, ಅವ್ರದ್ದೇ ಆದಂಥ ಒಂದು ಪ್ರತ್ಯೇಕವಾದಂತಹ ಒಂದು ವಾಟ್ಸಪ್ ಹ್ಯಾಂಡಲ್ಲು ಅಥವಾ ಟೆಲಿಗ್ರಾಮ್ ಗ್ರೂಪ್ಸು ಏನೋ ಒಂದು ರೀತಿಯಾಗಿ ವಾಟ್ಸಪ್ಪಲ್ಲಿ ಅಥವಾ ಬೇರೆ ಬೇರೆ ರೀತಿಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಅವರೊಂದು ಚಾನಲ್ಸ್ನ ಇಟ್ಕೊಂಡಿರ್ತಾರೆ. ಅದರ ಮೂಲಕ ಏನು ಮಾಡ್ತಾರೆ ಅಂದರೆ, ನಿಮಗೆ ಅವರ ಒಂದು ಕೋರ್ಸಸ್ಸನ್ನು ಅಥವಾ ಅವರ ಒಂದು ವಿಷಯಗಳನ್ನು ಹಂಚ್ಕೊಳ್ಳೋದಕ್ಕೆ ಅವ್ರೇನು ಮಾಡಿರ್ತಾರೆ, ಒಂದು ವೇದಿಕೆ ಪ್ಲ್ಯಾಟ್ಫಾರ್ಮನ್ನು ಕ್ರಿಯೇಟ್ ಮಾಡಿರ್ತಾರೆ. ನೀವು ಅಲ್ಲಿ ಹೋಗ್ಬಿಟ್ಟು ಅವರ ಒಂದು ಸಬ್ಸ್ಕ್ರಿಪ್ಷನ್ ಮಾಡಲನ್ನು ನೀವು ಪರ್ಚೇಸ್ ಮಾಡಬೇಕಾಗುತ್ತೆ ಅನ್ನುವಂಥ ವಿಷಯ. ಇದರ ಮೂಲಕ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಸಿಗುತ್ತಾ, ಅಥವಾ ಮಾಹಿತಿ ಸಿಕ್ಕಿದ ಬಳಿಕ ನೀವು ಅವರ ಆ ರೀತಿಯಲ್ಲೇ ಹಣವನ್ನು ಮಾಡ್ತೀರಾ, ಅಥವಾ ಅವರು ಹೇಳುವಂಥ ರೀತಿಯಲ್ಲಿ ಅವರು ಹೇಳ್ಕೊಡುವಂಥ ಒಂದು ಹಾದಿಯಲ್ಲಿ ನೀವು ಹೋದರೆ ನೀವು ಸಹ ಕೋಟ್ಯಾಧಿಪತಿ ಆಗ್ಬೋದು, ಅವರಾಗೆ ನೀವು ಕೋಟ್ಯಾಧಿಪತಿ ಆಗ್ತೀರಾ? ಈ ರೀತಿಯಾದಂಥ ಒಂದು ಪ್ರಶ್ನೆ ನಿಮ್ಮಲ್ಲಿ ಕಾಡಬಹುದು, ಕೆ ಮೂಡಬಹುದು. ಸೊ ಈ ಫಿನ್ಫ್ಲೂಯೆನ್ಸರ್ಸ್ಗಳಲ್ಲಿ ಉದಾಹರಣೆಗೆ ಇತ್ತೀಚೆಗೊಂದು ವಿಡಿಯೋ ನೋಡ್ತಾ ಇದ್ದೆ. ಅದರಲ್ಲಿ ಒಬ್ಬ ಫಿನ್ಫ್ಲೂಯೆನ್ಸರ್ ಏನು ಹೇಳ್ತಾನೆ ಅಂದರೆ, ಅವರ ತಂದೆಗೆ ಇಪ್ಪತ್ತೈದು ವರ್ಷಗಳ ಹಿಂದೆ ಇಪ್ಪತ್ತೈದು ಸಾವಿರ ಅಷ್ಟೇ ಸಂಬಳ ಇತ್ತು. ಭಾಳ ಕಷ್ಟಪಟ್ಟರು, ಕಷ್ಟಪಟ್ಟೆ ಆತನ ನಾವು ಓದಿಸಿದ್ರು, ವಿದೇಶಕ್ಕೆ ಕಳಿಸಿದ್ರು. ವಿದೇಶಕ್ಕೆ ಕಳಿಸಿದ ಬಳಿಕ ಮನೆ ತೊಗೊಂಡ್ರು. ಆಮೇಲೆ ಅವರು ತುಂಬ ವಯಸ್ಸಾದ ಕಾಲದಲ್ಲೇ ಮನೆಯನ್ನು ಖರೀದಿ ಮಾಡಿದ್ರು. ಅದಾದಮೇಲೆ ನಾನು ವಾಪಸ್ ಬಂದೆ, ಆ ರೀತಿ ಎಲ್ಲ ಕತೆ ಹೇಳ್ತಾ ಇದ್ದ. ಆ ಯಪ್ಪ ಹೇಳುವಂಥ ಮಾತನ್ನೆಲ್ಲ ನಾವು ಗಮನದಲ್ಲಿ ಇಟ್ಕೊಂಡು ನೋಡೋದಾದರೆ, ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಸಂಬಳ ಅನ್ನೋದು ಇಪ್ಪತ್ತು ವರ್ಷದ ಹಿಂದೆ ಅನ್ನೋದು ಹೆಚ್ಚು ಕಮ್ಮಿ ಇಂದಿನ ಒಂದು ಲೆಕ್ಕಾಚಾರದ ಪ್ರಕಾರ ನೋಡೋದಾದರೆ ಸುಮಾರು ಎರಡೂವರೆ ಲಕ್ಷಕ್ಕೆ ಸಮಾನ. ಏನಪ್ಪ ಇದು ಇಷ್ಟು ದೊಡ್ಡ ಅಮೌಂಟ್ ಅಂತ ಹೇಳ್ತಾ ಇದ್ದಾನಲ್ಲ ಅಂತ ನಿಮಗೆ ತೋಚಿಸ್ಬೋದು. ಯಾಕೆ ಇದನ್ನು ಹೇಳ್ತೀನಿ ಅಂದರೆ, ನಾನು ಎರಡು ಸಾವಿರದ ಮೂರರಲ್ಲಿ ಶಾಲೆಯ ಒಂದು ಸಮಯದಲ್ಲಿ ಓದ್ತಾ ಇರುವಂಥ ಒಂದು ಕಾಲಘಟ್ಟದಲ್ಲಿ ನನ್ನ ಶಾಲೆಯ ಒಂದು ಫೀಸ್ ಬರೀ ಮುನ್ನೂರೈವತ್ತು ರೂಪಾಯಿ ಇತ್ತು, ವಾರ್ಷಿಕ ಫೀಸು. ಅಂದರೆ ಯೋಚನೆ ಮಾಡಿ, ಇಂದು ಶಾಲೆಯ ಫೀಸ್ ಎಷ್ಟರ ಮಟ್ಟಿಗೆ ಏರಿದೆ, ಎಜುಕೇಷನ್ ಇನ್ಫ್ಲೇಷನ್ ಅನ್ನೋದು ಬೆಲೆ ಏರಿಕೆ ಎಷ್ಟರ ಪ್ರಮಾಣದಲ್ಲಿ ಏರಿಕೆ ಆಗಿದೆ ಅನ್ನೋದನ್ನು ನೀವು ಗಮನಿಸ್ಬೋದು. ಕೇವಲ ಮುನ್ನೂರೈವತ್ತು ರೂಪಾಯಿ ವಾರ್ಷಿಕ ಶಾಲೆ ಫೀಸನ್ನು ಕಟ್ಟಿ ಓದ್ದವನು ನಾನು. ಇದಾದ ಬಳಿಕ ಈ ಒಂದು ಎರಡು ಮೂರು ದಶಕದಲ್ಲಿ ಆಗಿರುವಂತಹ ಬದಲಾವಣೆಗಳನ್ನು ನೀವು ಗಮನಿಸಿ ನೋಡೋದಾದರೆ ಈ ಎರಡು ದಶಕದಲ್ಲಿ ಶಾಲೆಯ ಫೀಸು, ಕಾಲೇಜಿನ ಫೀಸ್ಗಳನ್ನೆಲ್ಲ ನೀವು ಗಮನಿಸಿ ನೋಡ್ಬೋದು. ಸೊ ಹೀಗಿರ್ಬೇಕಾದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ಆಗಿನ ಕಾಲದಲ್ಲಿ ತಿಂಗಳ ಆದಾಯ ಅಂತ ಹೇಳ್ತಾ ಇದ್ದಾರೆ ಅಂದರೆ, ಅಥವಾ ಒಂದು ಸಂಬಳ ಅಂತ ಹೇಳ್ತಾ ಇದ್ದಾರೆ ಅಂದರೆ, ಆತನ ತಂದೆ, ಆ ಇನ್ಫ್ಲುಯೆನ್ಸರ್ನ ತಂದೆ ಎಷ್ಟು ಹಣವಂತನಾಗಿರ್ಬೋದು ಅನ್ನೋದನ್ನು ನೀವು ಇದರಲ್ಲೇ ಮನಗಾಣ್ಬೋದು ಅನ್ನೋಂಥ ವಿಷಯ. ಅದೇ ರೀತಿ ಇನ್ನೊಂದು ಮಾಹಿತಿ ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇನು ಅಂದರೆ, ಒಂದು ಆ್ಯಡ್, ಒಂದು ಅಡ್ವರ್ಟೈಸ್ಮೆಂಟ್ ನಾನು ನೋಡ್ತಾ ಇದ್ದೆ. ಅದರಲ್ಲಿ ಏನು ಅಂತಂದರೆ, ನಿಫ್ಟಿಯಲ್ಲಿ ಐದು ಸಾವಿರ ರೂಪಾಯಿ ತಿಂಗಳ ಹಾಕಿದಿದ್ರೆ ಎಸ್ ಐ ಪಿಯಲ್ಲಿ ಈಗ ನಾನು ಕೋಟ್ಯಾಧಿಪತಿ ಆಗಿರ್ತಿದ್ನಲ್ಲ ಅಂಥೇಳಿ ಒಂದು ಯಾರೋ ಒಂದು ಹುಡುಗಿ ಬಂದ್ಬಿಟ್ಟು ಮಾತಾಡ್ದಂಥ ಒಂದು ವೀಡಿಯೋನ ನೋಡಿದೆ ನಾನು. ಅದರ ಬಗ್ಗೆನೂ ನಾನು ಹೇಳ್ತೀನಿ. ಈ ಇಪ್ಪತ್ತು ವರ್ಷದ ಹಿಂದೆ ಐದು ಸಾವಿರ ರೂಪಾಯಿ ಅನ್ನೋ ಹಣ ಏನು ಅಂದರೆ, ಇಂದಿನ ಒಂದು ಆ ಹಣದ ಮೌಲ್ಯ ಎಷ್ಟು ಅಂತಂದರೆ ಐದು ಸಾವಿರ ಅನ್ನೋದು ಐವತ್ತು ಸಾವಿರಕ್ಕೆ ಸಮಾನ. ಎಸ್ ಐ ಪಿಲಿ ತಿಂಗಳು ತಿಂಗಳಿಗೆ ಐದು ಸಾವಿರ ಆಗಿನ ಕಾಲದಲ್ಲಿ ಹಾಕೋದು ಅಂದರೆ, ಈಗಿನ ಕಾಲದಲ್ಲಿ ಅದೇ ಎಸ್ ಐ ಪಿಯಲ್ಲಿ ಮ್ಯೂಚುವಲ್ ಫಂಡ್ನಲ್ಲಿ ಐವತ್ತು ಸಾವಿರ ರೂಪಾಯಿ ಹಾಕುವ ಹಾಕುವ ಒಂದು ಮಟ್ಟಕ್ಕೆ ಇರುವಂಥ ಹಣ ಆಗಿದೆ. ಸೊ ಅದರಿಂದ ನಮ್ಮ ಹಣ ಹೇಗೆ ಕುಸಿತವನ್ನು ಕಂಡಿದೆ, ಬೆಲೆ ಏರಿಕೆ ಯಾವ ಪ್ರಮಾಣದಲ್ಲಿ ಹಣದ ತನ್ನ ಹಣದ ಮೌಲ್ಯವನ್ನು ನುಂಗಿದೆ ಅನ್ನೋದರ ಬಗ್ಗೆ ನೀವು ಅದರಲ್ಲಿ ಇದರಲ್ಲಿ ಗಮನಿಸ್ಬೋದು. ಸೊ ಈ ಫಿನ್ಫ್ಲುಯೆನ್ಸರ್ಸ್ಗಳ ಒಂದು ಆದಾಯವಾಗಿರಲಿ, ಲಾಭವಾಗಿರಲಿ, ಅವರು ಈ ಹಣಕಾಸಿನ ಯಂತ್ರಗಳಲ್ಲಿ ಹಣ ಮಾಡೋದಕ್ಕಿಂತ ಹೆಚ್ಚಾಗಿ ತಮ್ಮ ಒಂದು ಮಾರುಕಟ್ಟೆ, ಷೇರು ಮಾರುಕಟ್ಟೆಗೆ ಸಂಬಂಧಪಟ್ಟಂಥ ಪುಸ್ತಕಗಳ ಮಾರಾಟ ಆಗಿರಲಿ, ಅಥವಾ ಷೇರು ಮಾರುಕಟ್ಟೆಗೆ ಸಂಬಂಧಪಟ್ಟಂಥ ಟ್ರೇಡಿಂಗ್ ಸ್ಟ್ರಾಟಜೀಸ್ಗಳನ್ನು ಹೇಳ್ಕೊಡ್ತೀನಿ ಅನ್ನುವಂತಹ ಪ್ರತ್ಯೇಕವಾದಂಥ ಕೋರ್ಸ್ಗಳಾಗಿರಲಿ, ಇವೇ ಆಗಿರುತ್ತೆ. ಒಂದು ಉದಾಹರಣೆಗೆ ಹೇಳ್ತೀನಿ ನೋಡಿ. ಒಂದು ಟೆಲಿಗ್ರಾಮ್ ಚಾನಲ್, ಇದರಲ್ಲಿ ಐದು ಸಾವಿರ ಜನ ಇದ್ದಾರೆ ಆ ಮೆಂಬರ್ಸ್ ಆಗಿ ಅಂತ ಅಂದ್ಕೊಳ್ಳಿ. ಸೊ ಐದು ಸಾವಿರ ಜನ ಟೆಲಿಗ್ರಾಮ್ ಚಾನಲಲ್ಲಿ ಇದ್ದಾರೆ ಅಂತಂದರೆ, ಈ ಫಿನ್ಫ್ಲುಯೆನ್ಸರ್ನ ಕೋರ್ಸನ್ನು ಎರಡು ಸಾವಿರ ರೂಪಾಯಿಗೆ ಒಬ್ಬರಿಗೆ ಮಾರ್ತಾರೆ ಅಂತ ಅಂದ್ಕೊಂಡ್ರೆ, ಆ ಐದು ಸಾವಿರ ಜನದಲ್ಲಿ ಎಲ್ಲರೂ ಖರೀದಿ ಮಾಡ್ತಾರೆ ಆ ಕೋರ್ಸು ಅಂದರೆ ಇಲ್ಲ ಅಂತಲೇ ಹೇಳ್ಬೋದು. ಐದು ಸಾವಿರ ಜನದಲ್ಲಿ ಸಾವಿರ ಜನ ಖರೀದಿ ಮಾಡ್ತಾರಾ, ಅಟ್ಲೀಸ್ಟ್ ಐನೂರು ಜನ ಖರೀದಿ ಮಾಡ್ತಾರಾ ಅಂತ ಲೆಕ್ಕ ಹಾಕಿದ್ರೆ, ಇಲ್ಲ ಒಂದು ನೂರು ಜನನೇ ಖರೀದಿ ಮಾಡಿದ್ರು ಅಂದ್ಕೊಳ್ಳಿ. ಸೊ ಒಬ್ಬರಿಗೆ ಎರಡು ಸಾವಿರ ರೂಪಾಯಿ ಅಂದರೆ ಆ ನೂರು ಜನಕ್ಕೆ ಎಷ್ಟಾಯಿತು ಅಂತ ನೀವು ಅದರಲ್ಲೇ ಲೆಕ್ಕ ಮಾಡ್ಕೊಬೋದು. ಇದು ಒಂದು ತಿಂಗಳ ಬಳಿಕ ಆ ಕೋರ್ಸ್ ಆದ ಬಳಿಕ ಹೊಸ ಸದಸ್ಯರು ಜಾಯಿನ್ ಆಗ್ತಾರೆ, ಹಳೆ ಸದಸ್ಯರು ಆ ಗ್ರೂಪಿಂದ ಹೊರಗೆ ಹೋಗ್ಬೋದು. ಅದನ್ನೆಲ್ಲ ಕಲ್ತ್ಬಿಟ್ಟು ಟ್ರೇಡ್ ಮಾಡಿ ಟ್ರೇಡ್ನಲ್ಲಿ ಲಾಸ್ ಮಾಡಿಕೊಂಡು ಸಹ ಭಾಳಷ್ಟು ಜನ ಹೊರ ಹೋಗ್ತಾರೆ. ಎರಡು ಸಾವಿರ ಅನ್ನೋದು ಆ ಒಬ್ಬ ವ್ಯಕ್ತಿಗೆ ದೊಡ್ಡ ಅಮೌಂಟ್ ಆಗಿರೋದಿಲ್ಲ, ಯಾಕಂದರೆ ಆತನಿಗೆ ಎಷ್ಟೋ ಖರ್ಚನ್ನ ಆತ ಮಾಡಿರ್ತಾನೆ ಅಂತ ಅಂದ್ಕೊಳ್ಳಿ. ಆದರೆ ಆ ಒಂದು ಎರಡು ಸಾವಿರ ಹಣ ಅಂತ ಏನಿದೆ, ಆ ಹಣ ಆ ಇನ್ಫ್ಲುಯೆನ್ಸರಿಗೆ ಯಾವ ರೀತಿಯಾಗಿ ಅದು ಇನ್ಕಮ್ ಆಗಿದೆ, ಪ್ರಾಫಿಟ್ ಆಗಿದೆ, ಲಾಭದಾಯಕ ಆಗಿದೆ ಅನ್ನೋದನ್ನು ನೀವು ಇದರಲ್ಲಿ ಗಮನಿಸ್ಬೋದು. ಸೊ ಇದೊಂದು ರೀತಿ ಬಿಸ್ನೆಸ್ ಆಗೇ ನಡೀತಾ ಇದೆ. ಹೇಗೆ ಹೇಳ್ತೀನಿ ಅಂತಂದರೆ, ಅಮೆರಿಕದಲ್ಲಿ ಒಂದು ಪ್ರದೇಶದಲ್ಲಿ ಚಿನ್ನ ಸಿಗುತ್ತೆ ಅಂತ ಹೇಳಿದ್ರು. ಆ ಚಿನ್ನ ಸಿಗುತ್ತೆ ಅಂದ ತಕ್ಷಣ ಕ್ಯಾಲಿಫೋರ್ನಿಯಾ ಅನ್ನುವಂಥ ಪ್ರದೇಶ, ಕ್ಯಾಲಿಫೋರ್ನಿಯನ್ ಗೋಲ್ಡ್ ರಶ್. ಸೊ ಚಿನ್ನ ಸಿಗುತ್ತೆ ಅಂದ ತಕ್ಷಣ ಎಲ್ಲರೂ ಸಹ ಚಿನ್ನವನ್ನು ಹುಡುಕ್ಲಿಕ್ಕೆ ಅಂತ ಹೋದರು. ಅಲ್ಲಿ ಚಿನ್ನ ಯಾರಿಗೆ ಸಿಕ್ತೋ ಸಿಕ್ಕಿಲ್ವೋ, ಆದರೆ ಚಿನ್ನಕ್ಕೆ ಅಥವಾ ಚಿನ್ನವನ್ನು ಹುಡುಕೋದಕ್ಕೆ ಕೊಟ್ಟಂಥ ಸಲಕರಣೆಗಳನ್ನು ಯಾರ್ಯಾರು ಮಾರಾಟ ಮಾಡಿದ್ನೋ ಆತ ಕೋಟ್ಯಾಧಿಪತಿ ಆದ ಅನ್ನುವಂಥ ವಿಚಾರ. ಸೊ ಆ ರೀತಿಯೇ ಈ ಫಿನ್ಫ್ಲೂಯೆನ್ಸರ್ಸ್ಗಳ ಒಂದು ಸ್ಟ್ರಾಟಜಿ ಅನ್ನೋದನ್ನು ನೀವು ಗಮನಿಸಬೇಕಾಗುತ್ತೆ. ಅವರಿಗೆ ಪ್ರತ್ಯೇಕವಾಗಿ ಬಹಳಷ್ಟು ಮಾಧ್ಯಮದ ಮೂಲಕ ಇನ್ಕಮ್ ಸಿಗುತ್ತೆ. youtube ನಲ್ಲಿ ಅವರಿಗೆ ಇನ್ಕಮ್ ಸಿಗುತ್ತೆ, ಇನ್ಸ್ಟಾಗ್ರಾಮಲ್ಲಿ ಅವರಿಗೆ ಇನ್ಕಮ್ ಸಿಗುತ್ತೆ, ಮಾರ್ಕೆಟಿಂಗ್ ಮೂಲಕ ತಮ್ಮ ಪುಸ್ತಕದ ಮಾರಾಟದ ಮೂಲಕ ಇನ್ಕಮ್ ಸಿಗುತ್ತೆ, ಕೋರ್ಸ್ಗಳ ಮಾರಾಟದ ಮೂಲಕ ಇನ್ಕಮ್ ಸಿಗುತ್ತೆ. ಇವೆಲ್ಲ ಇನ್ಕಮ್ ಅಲ್ಲದೆ ಆಫ್ಲೈನಲ್ಲೂ ಸಹ ಹೋಗಿ ಅವರು ಬ್ಯಾಚ್ ಬ್ಯಾಚ್ ಆಗಿ ತಂಡ ತಂಡವಾಗಿ ಟ್ರೈನಿಂಗ್ ಕೊಡ್ತೀನಿ ಅಂತ ಹೇಳಿ ಇನ್ಕಮ್ ಸಿಗುತ್ತೆ. ಇವೆಲ್ಲದರ ಮೂಲಕ ಅವರು ಹಣವನ್ನು ಗಳಿಸಿರ್ತಾರೆ ಹೊರತು ಹೆಚ್ಚಿನ ಪ್ರಮಾಣದಲ್ಲಿ ಶೇರ್ ಮಾರ್ಕೆಟಲ್ಲಿ ಹಣವನ್ನು ಹಾಕಿ ಅವರು ಗಳಿಸಿರೋದಿಲ್ಲ ಅನ್ನೋದೇ ನಿದರ್ಶನವಾದಂಥ ಸತ್ಯ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಷಯದೊಂದಿಗೆ ಮತ್ತೆ ಭೇಟಿ ಮಾಡ್ತೀನಿ. ತಪ್ಪದೇ ನಮ್ಮ ಚಾನಲ್ K F T Kannada YouTube channel ನೀವು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು. ನಿಮ್ಮ ಸಂದೇಶ.